ಶರಣ ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ ಅರುಣ್. Arun's Divine Narrative YouTube ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರ ಚರಿತ್ರೆಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ. ನೀವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹುಬ್ಬಳ್ಳಿ ಸಿದ್ಧಾರೂಢರ ಚರಿತ್ರೆ ಬಹಳ ಸುಂದರವಾದದ್ದು. ಆ ಸದ್ಗುರು ರಾಯನಿಗೆ ಚರಣಗಳಲ್ಲಿ ನೀವು ಮಸ್ತಕವನ್ನಿಟ್ಟು ನಮಸ್ಕಾರ ಮಾಡಿ. ಸಿದ್ಧಾರೂಢರ ಚರಣಗಳಿಗೆ ನೀವು ಮಸ್ತಕ ಇಟ್ಟು ನಮಸ್ಕಾರ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತವೆ. ಸಿದ್ಧಾರೂಢರ ಸೇವೆಯು ಬಹಳ ಸುಖಕರವಾಗಿದೆ. ಆದ್ದರಿಂದ ನಮ್ಮ ಎಲ್ಲ ಮನೋರಥಗಳು ಕೂಡ ಸಿದ್ಧಿಸ್ತವೆ. ಅವರ ಸೇವೆ ಮಾಡುವುದಕ್ಕೆ ಅಡ್ಡ ಬರುವಂತಹ ಎಲ್ಲ ಕರ್ಮಗಳು ಏನಿರುತ್ತವೋ ಅವುಗಳಲ್ಲಿ ನಮಗೆ ಪ್ರೀತಿ ಇರುವುದಿಲ್ಲ. ಸದ್ಗುರುವಿಗೆ ಯಾರು ಶರಣು ಹೋಗುವರೋ ಅವರ ವಿಪತ್ತಿಯನ್ನು ಆತನು ಹರಣ ಮಾಡ್ತಾನೆ. ಅವರಿಗೆ ಈ ಲೋಕದಲ್ಲಿ ಸುಖ ಪ್ರಾಪ್ತಿಯಾಗುವುದು ಮತ್ತು ದೇಹಾಂತ ಆದ ನಂತರ ಅಕ್ಷಯ ಪದವನ್ನು ಹೊಂದುವರು. ಒಮ್ಮೆ ಆತನ ಚರಣ ಹತ್ತಿದವರು ತತ್ಕಾಲಕ್ಕೆ ಸದ್ಗುರು ಭಕ್ತರಾಗುವರು. ಸದ್ಗುರುವಿನ ಎರಡನೇ ಗತಿಯೇ ನಮಗಿಲ್ಲವೆಂದು ಜನರು ತಿಳಿದುಕೊಳ್ಳುವರು. ಸದ್ಗುರುಗಳಿಗೆ ವಿಮುಖರಾದರೆಂದರೆ ಆ ಕರುಣಾಕರನು ಉಪಾಯ ಮಾಡಿ ಅವರನ್ನು ಪುನಃ ತನ್ನ ಚರಣಗಳಿಗೆ ಕರೆಸಿಕೊಳ್ತಾನೆ. ಅವರಿಗೆ ವ್ಯರ್ಥವಾಗಕ್ಕೆ ಹೋಗ್ಬಿಡೋದಿಲ್ಲ. ಹಿಂದಿನ 24ನೇ ವಿಡಿಯೋದೊಳಗಡೆ ಹೇಳಿದ ಪ್ರಕಾರ ಬಸವಣ್ಣ ಎನ್ನುವಂಥ ಭಕ್ತ ಸದ್ಗುರು ಕೃಪೆಯಿಂದ ಶ್ರೀಮಂತ ಆಗಿದ್ದ. ಆದರೂ ನಿತ್ಯದಲ್ಲಿಯೂ ಆತ ಸದ್ಗುರುನನ್ನು ಭಜಿಸ್ತಾ ಇದ್ದ. ಮುಂದೆ ಆತನ ವ್ಯವಹಾರ ಬಹಳ ಬೆಳೆದು ಆತನಿಗೆ ಗುರುದರ್ಶನಕ್ಕೆ ಹೋಗಲಿಕ್ಕೆ ಸಮಯ ಸಿಗದೆ ಹೋಯಿತು. ವ್ಯವಹಾರದಲ್ಲಿ ತೊಡಕಿ ಬಿದ್ದು ಮೆಲ್ಲ ಮೆಲ್ಲಗೆ ಗುರುಚಿಂತನೆಯನ್ನು ಆತ ಮರೆಯುವಂತನಾದನು. ಜನರು ಆತನ ಆಶ್ರಯ ಪ್ರಾರ್ಥಿಸುವರು. ಪೂರ್ವದಲ್ಲಿ ದುಃಖ ಭೋಗಿಸಿದಾಗೆಲ್ಲ ಮರೆತು ಹೋಯಿತು. ಭೂ ಕನಕಾದಿ ಧನ ಬಹಳವಾಗಿ ಕುಳಿತುಕೊಂಡು ತಾನೇ ಹೊಡೆಯುತ್ತಿರುವಾಗ ಒಂದು ಮುದುಕಿ ದಾರಿಯಲ್ಲಿ ನಿಂತಿತ್ತು. ಬಸವಣ್ಣನ ಚಿತ್ತವು ವ್ಯವಹಾರದಲ್ಲಿ ಮುಳುಗಿತ್ತು. ವಿಸ್ಮೃತಿ ಮೂಲಕ ಮುಂದೆ ನೋಡದೆ ಆ ಮುದುಕಿ ಮೇಲಿಂದ ರಥವನ್ನು ಹಾಯಿಸಿಕೊಂಡು ಹೋಗಲು ಮುದುಕಿಯು ಆ ಚಕ್ರಗಳ ಬುಡಕ್ಕೆ ಬಿದ್ದರು. ಶ್ರೀಮಂತನ ರಥ ಇತ್ತು. ಆ ಶ್ರೀಮಂತನ ರಥಕ್ಕೆ ಆ ಮುದುಕಿ ಆ ರಥದ ಚಕ್ರಕ್ಕೆ ಬಿದ್ದು ಕೆಳಗೆ ಬಿದ್ದುಬಿಟ್ಲು. ಸುತ್ತಲಿನ ಜನರು ಗಾಬರಿಯಾಗಿ ಓಡಬಂದು ಗಾಡಿ ನಿಲ್ಲಿಸಿದ್ರು. ಮುದುಕಿಯಾದರೂ ಮೈಯೆಲ್ಲ ಪುಡಿ ಪುಡಿಯಾಗಿ ಗತಪ್ರಾಣಳಾಗಿ ಹೋಗಿದ್ರು. ಆಗ ಸರ್ಕಾರಿ ಸಿಪಾಯಿರು ಬಂದು ಬಸವಣ್ಣ ಹಿಡ್ಕೊಂಡು ಚೌಕಿ ಕಡೆಗೆ ಹೋದರು. ಆತ ಬಹಳ ಗಾಬರಿಯಾಗ್ಬಿಟ್ಟ. ಆತನ ಮೇಲೆ ಕಟ್ಲೆಯಾಯಿತು. ಅವನಿಗೆ 1 ವರ್ಷದ ಕಾರಾಗೃಹವನ್ನು ನೇಮಿಸಿದ್ರು. ಜೈಲು ಶಿಕ್ಷೆ ಆಯಿತು. ಮನೆಯಲ್ಲಿದ್ದ ಸ್ತ್ರೀ ಮತ್ತು ಮಕ್ಕಳು ಈ ವರ್ತಮಾನವನ್ನು ಕೇಳಿ ಬಹಳ ದುಃಖಿತರಾದರು. ಆದರೂ ಅವರ ಚಿತ್ತ ಧನದಲ್ಲಿ ತೊಡಗಿತ್ತು. ಅವರಿಗೆ ಸದ್ಗುರುವಿನ ಸ್ಮರಣೆ ಆಗ್ತಾನೇ ಇರಲಿಲ್ಲ.
ಕೆಲವು ದಿವಸಗಳ ತರುವಾಯ ಬಸವಣ್ಣನು ಮನೆಯಲ್ಲಿ ಎಲ್ಲರೂ ಮಲ್ಕೊಂಡಿದ್ರು. ಕಳ್ಳರು ಮನೆಯ ಗೋಡೆಗೆ ಕನ್ನ ಕೊರೆದು ಒಳಗೆ ಬಂದು ಎಲ್ಲ ದ್ರವ್ಯವನ್ನು ಹರಣ ಮಾಡಿದರು. ವಸ್ತ್ರಾಭರಣಗಳನ್ನು ಕದ್ಕೊಂಡು ಹೋಗ್ಬಿಟ್ರು. ಮನೆಗೆ ಬೆಂಕಿ ಹಚ್ಚಿ ಕಳ್ಳರು ಓಡಿ ಹೋದರು. ಆಗ ಗುರವ್ವ ಮತ್ತು ಮಕ್ಕಳು ಎದ್ದು ಬೆಂಕಿ ನೋಡಿ ಗಾಬರಿಯಾಗಿ ಬಹಳ ಆಕ್ರಾಂತ ಪಡುವಂಥವರಾದರು. ಮನೆ ಬಿಟ್ಟು ಓಡಿ ಹೋದರು. ಆಗ ಗುರವ್ವ ಮತ್ತು ಮಕ್ಕಳು ಎದ್ದು ಬೆಂಕಿ ನೋಡ್ತಾ ಇದ್ರು. ಮನೆ ದಗದಗಿಸ್ತಾ ಇದೆ, ರೋದನೆ ಕೇಳ್ತಾ ಇಲ್ಲ. ಅಕ್ಕಪಕ್ಕದ ಜನರು ಎಲ್ಲರೂ ಮನೆಯನ್ನು ನಂದಿಸುವಂಥ, ಬೆಂಕಿಯನ್ನು ನಂದಿಸುವಂಥ ಕೆಲಸ ಮಾಡ್ತಾ ಇದ್ರು. ಅಗ್ನಿ ಶಾಂತಪಡಿಸಲಿಕ್ಕೆ ಎಷ್ಟೇ ಪ್ರಯತ್ನ ಮಾಡಿದರೂ ಸಾಧ್ಯ ಆಗಲಿಲ್ಲ. ಗುರವ್ವ ಮಕ್ಕಳ ಸಹಿತ ಅಳುತ್ತಾ ನೆರೆಯವರ ಮನೆಗೆ ಹೋಗುವಂತಳಾದರು. ಖಾತೆ ಪುಸ್ತಕಗಳು ಎಲ್ಲ ಸುಟ್ಟು ಹೋದವು. ಮನೆಯೊಳಗಿನ ಯಾವುದೊಂದು ಸಾಮಾನು ಉಳಿಲಿಲ್ಲ. ದನ ಕನಕಾದಿಗಳು ಎಲ್ಲವೂ ಸುಟ್ಟುಬಿಟ್ಟು. ಗುರವ್ವಗೆ ಈ ಸಮಯದಲ್ಲಿ ಎತ್ತ ನೋಡಿದರೂ ದುಃಖಮಯವಾಗಿ ಮನಸ್ಸಿಗೆ ಸಮಾಧಾನ ಮಾಡಲಿಕ್ಕೆ ಏನೊಂದು ಉಳಿಯದೆ ಹೋಯಿತು. ಆಗ ಆಕೆಗೆ ಪೂರ್ವಸ್ಥಿತಿ ನೆನಪಿಗೆ ಬಂತು. ಇಷ್ಟೆಲ್ಲ ಸುತ್ತು, ಗಂಡ ಜೈಲಿಗೆ ಹೋದ, ಮನೆ ಎಲ್ಲ ಭಸ್ಮವಾಯಿತು, ದನ ಕನಕಾದಿಗಳಿಲ್ಲ, ಒಂದು ನೆಲೆ ಇಲ್ಲ, ಬೇರೊಬ್ಬರ ಮನೆಯಲ್ಲಿದ್ದಾಳೆ. ಇದೆಲ್ಲ ಆದ ಮೇಲೆ ಆವಾಗ ಆಕೆಗೆ ಅರಿವಾಯಿತು, ಪೂರ್ವಸ್ಥಿತಿ ನೆನಪು ಬಂತು. ಯಾವ ಸಮಯದಲ್ಲಿ ತಾನು ದುಃಖಾತಿಶಯದಿಂದ ಭ್ರಷ್ಟಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸ್ತಿರ್ಬೇಕಾದ್ರೆ ಸಿದ್ಧಾರೂಢರು ಬಂದು ನನ್ನನ್ನು ರಕ್ಷಿಸಿದ್ರು. ಆಗಿನ ಸ್ಮೃತಿಯು ಪ್ರಲಾಪಿಸುವಂತವಳಾದರು. ಆಗ ಸದ್ಗುರುಗಳು ದಾರಿದ್ರ್ಯದೊಳಗಿಂದ ಸಹ ರಕ್ಷಿಸಿದರು ಮತ್ತು ಎಲ್ಲ ಸಂಪತ್ತು ಅವರ ಕೃಪೆಯಿಂದಲೇ ಅವರಿಗೆ ಪ್ರಾಪ್ತಿಯಾಗಿತ್ತು. ಎಲ್ಲ ಅವಳಿಗೆ ನೆನಪು ಬರ್ತಾ ಇತ್ತು. ಹೀಗೆ ಚಿಂತಿಸಿ ಗುರವ್ವ ತನ್ನೊಳಗೆ ಅಂತಾಳೆ, ಹೇ ಸದ್ಗುರುನಾಥನೇ, ನಾವು ಈಗ ಧನಮದದಿಂದ ನಿಮ್ಮ ಮಹದ ಉಪಕಾರವನ್ನು ಮರೆತು ಬಿಟ್ವಿ ಎಂಬುದರಿಂದಲೇ ವಿಪತ್ತು ನಾವು ಭೋಗಿಸಬೇಕಾಯಿತು. ಧನವು ನಮಗೆ ನಿಮ್ಮನ್ನು ಮರೆಸುವಂತಾಯಿತು. ಆದ್ದರಿಂದ ಅಂತರ್ಯಾಮಿಯಾದ ಸದ್ಗುರುವು ಕ್ಷೋಭೆಗೊಂಡು ನಮಗೆ ಇಂಥ ಅವದೇಶೆಯನ್ನು ಪ್ರಾಪ್ತ ಮಾಡಿಸಿದನು. ಇದಕ್ಕೀಗ ಏನು ಮಾಡಲಿ? ಹಿಂದೆ ಸಂಕಟ ಬಂದಾಗ ಯಾವ ಆತನು ಬಂದು ರಕ್ಷಿಸಿದನು ಆತನನ್ನೇ ಕುರಿತು, ಆ ಸಿದ್ಧಾರೂಢರನ್ನೇ ಕುರಿತು ಈಗ ಶರಣು ಹೋಗತಕ್ಕದ್ದಾಗಿರುತ್ತದೆ. ಆತನ ಹೊರತು ಅನ್ಯ ರಕ್ಷಣಾಕರ್ತ ಯಾರೂ ಇಲ್ಲ ಅಂತ ಆಕೆಗೆ ಅರಿವಾಯಿತು. ಆದ್ದರಿಂದ ಅಂತಹ ಸದ್ಗುರು ಚರಣಗಳಿಗೆ ಧಾವಿಸಬೇಕು. ಆದರೆ ಜನರೆಲ್ಲ ನಮಗೆ ಹೀಗಂತ ಅಂದರೆ ನಗ್ತಾರೆ. ದ್ರವ್ಯ ನಾಶವಾದ ಕೂಡಲೇ ಪುನಃ ಸದ್ಗುರುವಿಗೆ ನೆನಪಾಯ್ತಲ್ಲ ಇವಳಿಗೆ, ದ್ರವ್ಯ ಪ್ರಾಪ್ತಿ ಮಾಡಿಕೊಳ್ಳುವ ಉದ್ದೇಶದಿಂದ ನಾಚಿಕೆ ಬಿಡಿಗೆ ಮತ್ತೆ ನಾಚಿಕೆ ಬಿಟ್ಟು ಸಿದ್ಧಾರೂಢರ ಹತ್ರ ಜನ ಇದಕ್ಕೆ ಹೋಗ್ತಾಳೆ ಅಂತ ಜನರು ಅಂತಾರೆ ಅಂತ ಕೂಡ ಅವಳಿಗೆ ಅನಿಸ್ಬಿಟ್ಟಿತ್ತು.
ಯಾವ ಸಂಪತ್ತಿನ ಮೂಲಕ ಸದ್ಗುರು ಮೂರ್ತಿಯು ವಿಸ್ಮೃತಿಯಾಗಿ ಇಂಥ ವಿಪತ್ತು ಅನುಭವಿಸಬೇಕಾಯಿತು, ಅಂಥ ಸಂಪತ್ತನ್ನು ನಾನು ಆರೂಢರ ಹತ್ರ ಬೇಡುವುದಿಲ್ಲ ಅಂತ ಅವಳು ಅಂದ್ಕೊಂಡ್ಬಿಟ್ಲು. ಸಂಪತ್ತಿನ ದುಃಖವೆಲ್ಲ ನಾವು ಕಂಡವು, ಸದ್ಗುರು ಚರಣಗಳನ್ನು ಮರೆತು ದುಃಖವನ್ನು ಪಟ್ಟುಬಿಟ್ಟೆವು. ಇಂಥ ಸಂಪತ್ತು ಈಗ ನನಗೆ ಬೇಡ, ಈ ಪವಿತ್ರವಾದ ಚರಣ ಲಾಭ ನನಗೆ ತಪ್ಪಿಬಿಡ್ತು. ಈ ಪ್ರಕಾರ ಎರಡು ಕಡೆಯಿಂದ ಹಾನಿಯಾಯಿತು. ಹಾಗಾದರೆ ಈ ಎಲ್ಲ ಅಭಿಮಾನವನ್ನು ಬಿಟ್ಟು ಸದ್ಗುರುವಿಗೆ ಶರಣು ಹೋಗಿ ಆತನ ಅನನ್ಯ ಭಕ್ತಿಯನ್ನು ಸಾಧಿಸಿ ಜನ್ಮ ಸಾರ್ಥಕವನ್ನು ಮಾಡಿಕೊಳ್ಳತಕ್ಕದ್ದು ಅಂತ ಚಿಂತೆ ಮಾಡಿ ಗುರವಳು ಮಕ್ಕಳ ಸಹಿತವಾಗಿ ಹೊರಟು ಸಿದ್ಧ ಚರಣಗಳ ಸದ್ಗುರು ಚರಣಕ್ಕೆ ಬಂದುಬಿಟ್ಲು. ಆರೂಢರ ಮಠಕ್ಕೆ ಬಂದು ಆರೂಢರ ಎದುರು ಸಾಷ್ಟಾಂಗ ನಮಸ್ಕಾರ ಮಾಡುವಂಥವಳಾದಳು. ಹಸ್ತಗಳನ್ನು ಜೋಡಿಸಿ ಸದ್ಗುರು ಸಮ್ಮುಖದಲ್ಲಿ ನಿಂತಳು. ಹೇ ದೀನನಾಥರೇ, ನಮ್ಮ ಮೇಲೆ ನೀವು ಯಥಾಸ್ಥಿತಿ ಇಟ್ಟು ಬಿಡಿರಿ. ಧನವು ನಮ್ಮನ್ನು ಉನ್ಮತ್ತರನ್ನಾಗಿ ಮಾಡಿ ನಮ್ಮ ನಿಜಧನವನ್ನು ಹರಣ ಮಾಡಿಬಿಡ್ತದೆ. ಪೂರ್ವದಲ್ಲಿ ನಮ್ಮ ವಿಪತ್ತನ್ನು ನೋಡಿ ನೀವು ಪ್ರಾಪ್ತರಾಗಿದ್ರಿ, ಆಗ ನೀವು ನಮ್ಮನ್ನು ರಕ್ಷಿಸಿದ್ರಿ. ಆದರೆ ಈಗ ಈ ಸಂಪತ್ತಿನೊಳಗೆ ತೊಡಕು ಬಿದ್ದು ನಿಮ್ಮನ್ನು ನಾವು ಮರೆತು ಬಿಟ್ಟೆವು. ಆದ್ದರಿಂದ ನಮಗೆ ಸಂಪತ್ತು ಕೊಡಬೇಡ್ರಪ್ಪ. ನಿಮ್ಮ ಚರಣಗಳಲ್ಲಿ ಅನನ್ಯ ಭಕ್ತಿಯನ್ನು ಕೊಟ್ಟು ನಮಗೆ ನಮ್ಮ ಪೂರ್ವಸ್ಥಿತಿಯನ್ನು ಕೊಡಬೇಕಾಗಿದಂತ ಪ್ರಾರ್ಥಿಸಿದರು. ಶ್ರೀಮಂತಿಕೆ ಬೇಡ, ನಮಗೆ ಬಡತನವೇ ಇರಲಿ, ಆದರೆ ನೆಮ್ಮದಿ ಇರಲಿ. ನೀವೇ ನಮ್ಮನ್ನು ರಕ್ಷಿಸುತ್ತೀರಿ. ಹೇ ದಯಾಳುವಾದ ಸದ್ಗುರುವೇ, ನಮ್ಮ ಅಪರಾಧಗಳನ್ನು ಕ್ಷಮಿಸಿರಿ. ನಮಗೆ ಸರ್ವತಾ ನಿಮ್ಮ ಚಿಂತನ ಮತ್ತು ಆಪತ್ತನ್ನು ಕೊಡುವಂಥವರಾಗಿರಿ. ಈ ಪ್ರಕಾರ ಪ್ರಾರ್ಥಿಸಿ ಗುರವಳು ಕಣ್ಣೀರು ಸುರಿಸುತ್ತಾ ಸಿದ್ಧ ಚರಣಗಳಲ್ಲಿ ಮಸ್ತಕವನ್ನಿಟ್ಟಳು. ಸದ್ಗುರುಗಳು ಆಕೆಯ ಅನುತಾಪವನ್ನು ನೋಡಿ ಅಂತಃಕರಣ ಕರಗಿದಂತಾಗಿ ಆಕೆಯನ್ನು ಕುರಿತು, ನೀನು ಸದ್ಗುರು ಚಿಂತನವನ್ನು ಮಾಡುತ್ತಾ ಇರು, ನಿನ್ನ ಪತಿಯು ಶೀಘ್ರದಲ್ಲಿ ಕಾರಾಗೃಹದೊಳಗಿಂದ ಬಿಡುಗಡೆ ಹೊಂದಿ ಬರುವನು ಅಂದುಬಿಟ್ರು. ಅಮೃತ ಸಮಾನವಾದ ಆ ಸದ್ಗುರು ವಚನವನ್ನು ಗುರವ್ವ ಕೇಳಿ ತಾನು ಕೃತಕೃತ್ಯಳಾದಳೆಂದ ತಿಳಿದು ಬಹು ಪ್ರೇಮದಿಂದ ಗುರುಗಳ ಪಾದದ ಮೇಲೆ ಶಿರವನ್ನಿಟ್ಟು ಅಂತಾಳೆ, ಯಪ್ಪ ದಯಾಳುವಾದ ಸದ್ಗುರು ಮಾತೆಯೇ, ನಮ್ಮ ಮೇಲೆ ಕೃಪ ಮಾಡಿದಿ. ಹೀಗೆಂದು ಆಕೆ ತನ್ನ ಸ್ಥಾನಕ್ಕೆ ಹೋಗಿ ಕುಳಿತುಕೊಂಡ್ಬಿಟ್ಟಳು. ಇತ್ತ ಕಾರಾಗೃಹದಲ್ಲಿರುವ ಬಸವಣ್ಣನು ಹೃದಯದಲ್ಲಿ ಅನುತಾಪ ಹೊಂದಿ ಬಹಳ ತಳಮಳಿಸ್ತಾ ಇದ್ದ. ಆತನಿಗೂ ಅರಿವಾಯಿತು. ಹೇ ಸದ್ಗುರುವೇ, ಈ ಸಮಯದಲ್ಲಿ ನೀನು ಪ್ರಾಪ್ತನಾಗಿ ನನ್ನ ಸರ್ವ ಅಪರಾಧವನ್ನು ಮನ್ನಿಸುವಂಥವನಾಗು, ಕ್ಷಮಿಸು. ನಾನು ಧನ ಮದದಿಂದ ಉನ್ಮತ್ತನಾಗಿದ್ದೆನು, ಈಗ ಅನುತಾಪ ಉಂಟಾಗಿರುತ್ತದೆ.
ಇನ್ನು ಮುಂದೆ ಪ್ರಾಣ ಹೋಗುವ ತನಕ ನಿನ್ನನ್ನು ನಾನು ಮರೆಯುವುದಿಲ್ಲ. ಇದಕ್ಕಾಗಿ ನನ್ನನ್ನು ಯಾವಾಗಲೂ ದುಃಖದಲ್ಲಿಯೇ ಇಡು, ಪರಂತು ಶ್ರೀಮಂತಿಕೆ ಬೇಡ. ಇನ್ನು ಮುಂದೆ ನಾವು ನಿನ್ನ ಚರಣಗಳಲ್ಲಿಯೇ ವಿಸ್ಮೃತಿ ಆಗಲಾರವು. ನಿನ್ನ ಪಾದದಲ್ಲಿ ಭಕ್ತಿಯನ್ನು ನನಗೆ ಕೊಡುವಂತವಾಗು, ನಿನ್ನ ಪಾದ ಸೇವೆಯನ್ನು ಮಾಡುವಂತೆ ನನಗೆ ನೀನು ಪಾದ ಸೇವೆಯನ್ನು ನೀಡು ಅಂತ ಪ್ರಾರ್ಥನೆ ಮಾಡ್ತಾ ಆತ ಜೈಲಿನಲ್ಲಿದ್ದ. ಕೂಡಲೇ ಕಾರಾಗೃಹದ ದ್ವಾರ ತೆರೆದು ಒಬ್ಬ ಅಧಿಕಾರಿ ಬಂದ್ಬಿಟ್ಟ. ಆ ಅಧಿಕಾರಿ ಬಸವಣ್ಣಪ್ಪನಿಗೆ ಹೇಳ್ತಾನೆ, ನೋಡಪ್ಪ, ನಮ್ಮ ವರಿಷ್ಠಾಧಿಕಾರಿಯು ನಿನ್ನನ್ನು ಬಿಟ್ಟು ಬಿಟ್ಟಿರ್ತಾರೆ, ನಿನಗೆ ಬಿಡುಗಡೆಯಾಗಿದೆ, ಇನ್ನು ಮುಂದೆ ನೀನು ಮನೆಗೆ ಹೋಗು ಅಂದ್ಬಿಟ್ಟು. ಬಸವಣ್ಣನು ಹೊರಗಡೆ ಬಂದ್ಬಿಟ್ಟ. ಮನೆಗೆ ಬಂದು ನೋಡ್ತಾನೆ, ಅಲ್ಲಿ ಎಲ್ಲಿ ಮನೆ? ಅಗ್ನಿ ಜ್ವಾಲೆಗಳು ಕಾಣಿಸ್ತಾ ಇತ್ತು. ಮನೆಯೆಲ್ಲ ಸುಟ್ಟಿ ಬೂದಿಯಾಗಿ ಹೋಗಿತ್ತು. ತನ್ನ ಸಂಪತ್ತೆಲ್ಲ ಅಗ್ನಿಗೆ ಅರ್ಪಣವಾದದ್ದನ್ನು ನೋಡಿ, ಹೇ ಸದ್ಗುರುವೇ, ನೀನು ಕೃಪೆ ಮಾಡಿ ನನ್ನ ಕರುಣಾ ವಚನವನ್ನು ಕೇಳಿದಿ. ಇವುಗಳ ಸಂಗತಿಯಲ್ಲಿ ವಿಷಯ ಮೋಹವು ಸುಟ್ಟು ನಮಗೆ ಪೂರ್ವಸ್ಥಿತಿಯನ್ನೇ ಪ್ರಾಪ್ತ ಮಾಡಿಬಿಟ್ಟೆ. ಆದರೆ ನಿನ್ನ ಚರಣಗಳಲ್ಲಿ ಭಾವವೊಂದು ಉಳಿದದ್ದು ಇದೇ ದೊಡ್ಡ ಲಾಭವಾಗಿರುತ್ತದಂತ ಆತ ಸಂತೋಷದಿಂದ, ಈಗಲಾದರೂ ಹೇ ಶ್ರೀ ಗುರುದೇವನೇ, ನಮ್ಮನ್ನು ಮೋಹದೊಳಗೆ ಹಾಕಬಾರದು, ನಮ್ಮಿಂದ ಅದನ್ನು ಆವರಿಸಿಕೊಳ್ಳಕ್ಕೆ ಆಗೋದೇ ಇಲ್ಲ, ನಿನ್ನ ಚರಣಗಳಲ್ಲಿ ನಮ್ಮ ಭಾವವನ್ನು ಕಾದಿಡಬೇಕಾಗಿರ್ತದೆ ಅಂತ ತನ್ನೊಳಗೆ ಅನ್ನುತ್ತಿರಬೇಕಾದ್ರೆ ತನ್ನ ಪತ್ನಿಯು ಅಲ್ಲಿಗೆ ಬರುತ್ತಿರುವುದನ್ನು ಕಂಡುಬಿಟ್ಟ. ಆ ಗುರವಳು ಪತಿಯನ್ನ ನೋಡಿದ ಕೂಡಲೇ ಅತ್ಯಾನಂದ ಭರಿತಳಾಗಿ ಆಕೆಗೆ ಪ್ರೇಮ ತಡೆಯಲಾರದೆ ಓಡಿ ಬಂದು ಪತಿಯ ಪಾದಕ್ಕೆ ಎರಗಿದಳು. ಎದ್ದು ಪತಿಯನ್ನು ಕುರಿತು, ಸದ್ಗುರುಗಳು ನಮ್ಮ ಮೇಲೆ ಕೃಪಾ ಮಾಡಿ ನಿಮ್ಮನ್ನು ಕಾರಾಗೃಹದೊಳಗಿಂದ ಬಿಡಿಸಿದ್ರು. ಆಗ ಎದ್ದು ಪತಿಯನ್ನ ಕುರಿತು ಹೀಗೆ ಬೇಡ್ತಿರಬೇಕಾದ್ರೆ ಬಸವಣ್ಣ ಸದ್ಗುರುಗಳ ಕಡೆಗೆ ಹೋಗಿ ಪಾದಕ್ಕೆ ಬಿದ್ದು ನಡೆದ ವರ್ತಮಾನವೆಲ್ಲ ನಿವೇದಿಸಿಬಿಟ್ಟ. ಅದನ್ನು ಕೇಳಿ ಸಿದ್ಧಾರೂಢರು ಅಂತಾರೆ, ನಿಮ್ಮ ಹತ್ತಿರ ಎಷ್ಟು ದ್ರವ್ಯ ಉಳಿದಿರುವುದು ಅದನ್ನು ತಕ್ಕೊಂಡು ಸುಖದಿಂದಿರಿ ಅಂದರು. ಮುಂದೆ ಕಡೆಯಿಂದ ಬರ್ತಕ್ಕಂಥ ಎಲ್ಲ ದ್ರವ್ಯವನ್ನು ಕೂಡಿಸ್ಕೊಂಡು ಬಸವಣ್ಣನು ಸದ್ಗುರು ಪಾದದಲ್ಲಿ ಇಟ್ಟ. ಸಿದ್ಧನು ಅದನ್ನು ಅವನಿಗೆ ತಿರುಗಿ ಕೊಟ್ಟು, ನೋಡಪ್ಪ, ಇದನ್ನು ನನ್ನ ಕೈಯಿಂದ ಆಶೀರ್ವಾದ ಅಂತ ತಿಳ್ಕೊ, ಇನ್ನು ಮುಂದೆ ನಿಮಗೆ ಮೋಹವು ಸರ್ವತಾ ಬಂಧಿಸಲಿಕ್ಕಿಲ್ಲ. ಬಸವಣ್ಣನು ಆ ದ್ರವ್ಯವನ್ನು ತೆಗೆದುಕೊಂಡು ದರಿದ್ರಾವಸ್ಥೆಯಲ್ಲಿ ಕಾಲಕ್ಷೇಪ ಮಾಡ್ತಾ ಇದ್ದ. ಸದ್ಗುರುಗಳನ್ನು ಎಂದೂ ಮರೆಯದೆ ಅವರ ಅಖಂಡ ನಾಮಸ್ಮರಣೆಯೊಳಗೆ ತತ್ಪರನಾಗ್ತಾ ಇದ್ದ. ಆ ದಂಪತಿಗಳಿಗೆ ದೃಢ ವೈರಾಗ್ಯ ಪ್ರಾಪ್ತವಾಗಿ ಸಂಸಾರಕ್ಕೆ ಉದಾಸೀನರಾದರು. ಅನಂತರ ಅವರಿಗೆ ಸದ್ಗುರುಗಳ ಕೃಪೆಯಿಂದ ಜ್ಞಾನವನ್ನು ಬೋಧಿಸಿ ಭಯವನ್ನು ನಾಶ ಮಾಡಿದನು.
ಇದರ ಲಕ್ಷ್ಯಾರ್ಥವೇನೆಂದರೆ, ಜೀವನಿಗೆ ವಿಷಯ ಸಂಸರ್ಗ ಪ್ರಾಪ್ತವಾದ ಕೂಡಲೇ ಮೋಹ ಮಮತೆಗಳು ಹತ್ತುವವು. ಆದರೆ ಇದು ಸದ್ಗುರುನಾಥನ ಮನಸ್ಸಿಗೆ ಬರಲಿಲ್ಲ ಮತ್ತು ಅವರ ಮೋಹ ಬಿಡಿಸಲಿಕ್ಕೆ ಆ ದೇವರ ಉಪಾಯವನ್ನು ಮಾಡುವಂಥವನಾದನು. ಜೀವನ ಕೈಯಿಂದ ಮಮತಾವಿ ಎಂಬ ಮುದುಕಿಯನ್ನು ಕೊಲ್ಲಿಸಿ ಜೀವವನ್ನು ಯೋಗ ಸಾಧನೆ ಎಂಬ ಕಾರ್ಯಾಗ್ರಹೊಳಗೆ ಇಡಿಸಿದ. ಆಮೇಲೆ ಶಮದಮಾದಿ ಕಳ್ಳರು ಬಂದು ನಾನಾ ವಾಸನ ಎಂಬ ದ್ರವ್ಯವನ್ನು ತೆಗೆದುಕೊಂಡು ಸಂಚಿತವೆಂಬ ಗ್ರಹವನ್ನು ಸುಟ್ಟು ಬಿಟ್ಟು ಅವರೆಲ್ಲರೂ ಓಡಿ ಹೋದರು. ಆಮೇಲೆ ಜೀವನ ಚಿತ್ತಶುದ್ಧಿ ಆಯಿತೆಂದು ತಿಳಿದು ಸದ್ಗುರುವು ಯೋಗಾಭ್ಯಾಸದೊಳಗಿಂದ ಬಿಡಿಸಿ ಆತನಿಗೆ ಬ್ರಹ್ಮಜ್ಞಾನವನ್ನು ಬೋಧಿಸಿ ಭವಸಾಗರದೊಳಗಿಂದ ಉದ್ಧರಿಸುವಂಥವನಾದನು. ಎಂಥ ಸುಂದರವಾದಂಥ ಸದ್ಗುರುವಿನ ಕತೆ. ಈ ಕಥೆಯಿಂದ, ಈ ಚರಿತ್ರೆಯಿಂದ ನಮ್ಮ ಜೀವನದಲ್ಲೂ ನಾವು ಕಲಿಯಬೇಕಾದದ್ದು ಸಾಕಷ್ಟಿದೆ. ನಮಗೆಷ್ಟೇ ಧನ ಕನಕಾದಿ ಬರಲಿ, ಉನ್ನತ ಸ್ಥಾನ ಸಿಗಲಿ, ಸದ್ಗುರುವನ್ನು ಮರೆಯಬಾರದು. ಬಹಳಷ್ಟು ಜನರು ಇರ್ತಾರೆ, ಕಷ್ಟದಲ್ಲಿ ಬಂದಾಗ ಈಗಲೂ ಕೂಡ ಸಿದ್ಧಾರೂಢ ಮಠಕ್ಕೆ ಹೋಗ್ತಾರೆ, ಸಿದ್ಧಾರೂಢರನ್ನು ಬಿಡ್ಕೊಳ್ತಾರೆ, ಯಪ್ಪ ಕಷ್ಟದಿಂದ ದೂರ ಮಾಡು ಅಂತ. ಮತ್ತೆ ಕಷ್ಟ ಬಂದಾಗ ನಾವು ಆರೂಢರ ಹತ್ರ ಹೋಗ್ತೀವಿ, ಆರೂಢ ನಮ್ಮನ್ನು ಆಶೀರ್ವಾದ ಮಾಡ್ತಾನೆ, ಸಿರಿ ಸಂಪತ್ತು ಬರುತ್ತದೆ, ಉನ್ನತ ಹುದ್ದೆ ಸಿಗುತ್ತದೆ. ಮತ್ತೆ ಕೆಲವರು ಆತನನ್ನು ಮರೀತಾರೆ. ಮರಿಬಾರದು. ನೀವು ಈಗ ಮರ್ತಿದ್ದರೂ ಚಿಂತೆ ಇಲ್ಲ, ಮತ್ತೆ ಹೋಗಿ ಸಿದ್ಧಾರೂಢರ ಪಾದಗಳಿಗೆ ನೀವು ನಮಸ್ಕಾರ ಮಾಡಿ, ಆತ ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಇಂಥ ಸುಂದರವಾದಂಥ ಸಿದ್ಧಾರೂಢರ ಚರಿತ್ರೆಯ ಶ್ರವಣ ಮಾತ್ರದಿಂದ ಭವಬಂಧನ ನಾಶವಾಗಿ ಸದ್ಗುರು ಚರಣಗಳು ಲಭಿಸುವವು. ಸುಂದರವಾದ ಕಥನವನ್ನು ಸಿದ್ಧಾರೂಢರ ಆಶೀರ್ವಾದ ಮೂಲಕ ನಾನು ಹೇಳ್ತಾ ಇದ್ದೀನಿ. ಈ ಕಥೆಯು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.